ನಮಸ್ಕಾರ ಸ್ನೇಹಿತರೆ, welcome back to my channel. ಈಗಿರುವಂತಹ ಮಾಹಿತಿ ಪ್ರಕಾರ ಏನು GRUHALAKSHMI yojana ಹನ್ನೆರಡನೇ ಹದಿಮೂರನೇ ಕಂತು ಏನು ಸಾಕಷ್ಟು ಯೋ ಜನರನ್ನ ರಿಮೂವ್ ಮಾಡಿಬಿಟ್ಟು ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಿ ಬಿಡುಗಡೆ ಮಾಡ್ತಾ ಇದೆಯಾ, ಆದಷ್ಟು ಅರ್ಹ ಅರ್ಹ ಫಲಾನುಭವಿಗಳಿಗೆ ಕೊಡಬೇಕು ಅಂತ ಹೇಳಿ ಡಿಲೇ ಮಾಡ್ತಾ ಇದೆಯಾ ಸರ್ಕಾರ, ಓಕೆನಾ? ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಕೂಡ ಈ ವಿಡಿಯೋದಲ್ಲಿ ಸಿಗುತ್ತೆ. ಮತ್ತು ಹನ್ನೆರಡು ಹದಿಮೂರನೇ ಕಂತು ಏನಾಯಿತು, ಈಗ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಲಾಸ್ಟ್ ವೀಕ್ ಮಾತಾಡಿದ್ದಾರೆ. ಸುಮಾರು ಐ ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ನಾವು ಜನರಿಗೆ ಅಂತಲೇ ಹೇಳಿ ಬಿಡುಗಡೆ ಮಾಡ್ತಾ ಇದ್ದೀವಿ, ಗೃಹಲಕ್ಷ್ಮಿಯರಿಗೆ ಎರಡು ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅಂತ ಹೇಳಿ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಯಾವುದು ಯಾವ ಕಾರಣಕ್ಕೂ ಕೂಡ ಯಾವ ಯೋಜನೆಗಳು ಕೂಡ ನಿಲ್ಲಿಸಲ್ಲ ಅಂತಲೂ ಕೂಡ ಒಂದು ಕಾನ್ಫಿಡೆನ್ಸನ್ನು ಕೊಟ್ಟಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ಲಾಸ್ಟ್ ವೀಕ್ ಬಂದು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದರೆ ಜನರ ಖಾತೆಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ, ಓಕೆನಾ? ಹಾಗಾಗಿ ಏನು ಏನು ಕತೆ, ಏನಾಗಿದೆ, ಏನು ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಆಮೇಲೆ ಈಗೇನು ration card B P L ರೇ ಎ ಪಿ ಎಲ್ ಕಾರ್ಡ್ ನಿಮ್ಮ ಹತ್ರ ಇದೆ ಅಂದರೂ ಕೂಡ ನೀವು ತಪ್ಪದೇ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಕೆಲವೊಂದೊಂದು ಹೊಸ ಹೊಸ ನಿಯಮಗಳು ಏನು ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ ಅದ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕೊಡ್ತೇನೆ. ಅದರ ಜೊತೆಯಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಒಂದು ಯೋಜನೆ ಇದೆ, ಅದ್ರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ಈಗ ಮೊದಲನೇದಾಗಿ ಹೇಳಬೇಕು ಅಂದರೆ, ಸರ್ ಸುಮ್ಮನೆ ಏನು ರೇಷನ್ ಕಾರ್ಡ್ ರದ್ದು ರದ್ದು ಅಂತ ನೀವೇ ಹೇಳ್ತಿರಲ್ಲ, ಸುಮ್ಮನೆ ಯಾಕೆ ಅಂತ ಕೇಳ್ಬೋದು. ಪೇಪರಲ್ಲಿ ಬಂದಿರೋ ಸ್ಟೇಟ್ಮೆಂಟ್ ಇದೆ ಎಲ್ಲ ಜಿಲ್ಲೆಯಲ್ಲೂ ಕೂಡ, ಇದು ಶಿವಮೊಗ್ಗ ಜಿಲ್ಲೆ ನಾನು ಹೇಳ್ತಾ ಇರೋದು, ಆ ಪೇಪರಲ್ಲೂ ಕೂಡ ಬರ್ತಾ ಇದೆ, ನೀವು ಗಮನಿಸ್ಬೋದು. ಪ್ರತಿ ಜಿಲ್ಲಾವಾರು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ, ಓಕೆನಾ? ಮಾನದಂಡಗಳಲ್ಲಿ ಮೊದಲನೇದಾಗಿ ಕ್ಯಾಪ್ಚರ್ ಆಗ್ತಾ ಇರೋದು ಹೇಗೆ, ಯಾವ ರೀತಿಯಾಗಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ. ಮೊದಲನೇದಾಗಿ ಯಾರ ಆದಾಯ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಿಂತ ಹೆಚ್ಚಿದೆ, ಮೊದಲನ ಇನ್ಕಮನ್ನು ಫಸ್ಟು ಟ್ರೇಸ್ ಔಟ್ ಮಾಡ್ತಾರೆ. ನೀವು ಆಧಾರ್ ಮತ್ತು ಪ್ಯಾನ್ ಕಾರ್ಡನ್ನು ಮೊದಲೇ ಲಿಂಕ್ ಮಾಡಲಿಕ್ಕೆ ಸರ್ಕಾರ ಹೇಳಿತ್ತು, ಅದೇ ರೀತಿ ನೀವು ಲಿಂಕನ್ನು ಮಾಡ್ಕೊಂಡಿರ್ತೀರ, ಓಕೆನಾ? ಆಧಾರ್ ಮತ್ತು ಪ್ಯಾನ್ ಕಾರ್ಡನ್ನು ಯಾರ್ಯಾರು ಲಿಂಕ್ ಮಾಡ್ಕೊಂಡಿದ್ದೀರಾ ಅಂಥವರಿಗೆ ಈಗ ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ನಿಮ್ಮ ಆಧಾರ್ ಪ್ಯಾನ್ ನಂಬರ್ ಹೊಡೆದ್ರೂ ಬರುತ್ತೆ, ಆಧಾರ್ ನಂಬರ್ ಹೊಡೆದ್ರೂ ಬರುತ್ತೆ, ನೀವು ಎಷ್ಟು ಆದಾಯವನ್ನು ಹೊಂದಿದ್ದೀರಾ ಅಂತ, ಓಕೆನಾ? ಹಾಗಾಗಿ ಈಸಿಯಾಗಿ ನಿಮ್ಮನ್ನು ಅವರು ಕಂಡುಹಿಡಿಬೋದು. ಅಂಥದ್ದು ಮೊದಲನೇ ಸ್ಟೆಪ್ಪಲ್ಲಿ ಅಂಥ ಒಂದು ರೇಷನ್ ಕಾರ್ಡ್ಗಳನ್ನು ಯಾರು ಮೂರು ಲಕ್ಷ ನಾಲ್ಕು ಲಕ್ಷ, ನೀವು ಒಂದು ಬಾಡಿಗೆ ಮನೇಲಿದ್ದೀರಾ, ನೀವೊಂದು ಯಾವುದೋ ಒಂದು ಕಂಪ್ನೀಲಿ ಮ್ಯಾನೇಜರ್ ಆಗಿದ್ದೀರಾ, ಅಥವಾ ಯಾವುದೋ ಒಂದು ಕೆಲಸ ಮಾಡ್ತಾಯಿದ್ದೀರಾ, ನಿಮಗೆ ವರ್ಷಕ್ಕೆ ಹಾಗಿಲ್ಲ ಅಂದರೂ ಒಂದು ಮೂರುವರೆ ಮೂರು ಲಕ್ಷಕ್ಕಿಂತ ಹೆಚ್ಚು ಸಂಬಳ ಇತ್ತು ಅಂದರೆ ಅಂಥ ರೇಷನ್ ಕಾರ್ಡ್ಗಳನ್ನು ಈಸಿಯಾಗಿ ರದ್ದು ಮಾಡ್ತಾರೆ ಅಂತ ಹೇಳ್ಬೋದು, ಓಕೆನಾ? ಆಮೇಲೆ ಎರಡನೇದಾಗಿ ಇನ್ ವೈಟ್ ಬೋರ್ಡ್ ಕಾರ್, ಈಸಿಯಾಗಿ ಯಾರ್ಯಾರ್ದಿಗೆ ವೈಟ್ ಬೋರ್ಡ್ ಕಾರ್ ಇದೆ, ನಾನು ಹೇಳ್ತಾ ಇರೋದು ಇದನ್ನೆಲ್ಲ ನಿಯಮಗಳನ್ನು ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ, ಓಕೆನಾ? ನಿಯಮಗಳನ್ನು ನಿಮಗೆ ಆಲ್ರೆಡಿ ಹೇಳಿದ್ದೆ. ಬಟ್ ಈಸಿಯಾಗಿ ಟ್ರೇಸ್ ಔಟ್ ಮಾಡೋದಕ್ಕೆ ಸರ್ಕಾರಕ್ಕೆ ಈಸಿ ಯಾವುದಾಗುತ್ತೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ವೈಟ್ ಬೋರ್ಡ್ ಕಾರ್ ಇದ್ದರೆ ನಿಮಗೆ ಆರ್ ಟಿ ಒ ಡಿಪಾರ್ಟ್ಮೆಂಟಿಂದ ಸರ್ಕಾರ ತೆಗೆದುಕೊಳ್ಳುತ್ತೆ ಇನ್ಫಾರ್ಮೇಷನು. ಯಾವ ರೇಷನ್ ಕಾರ್ಡ್ನಲ್ಲಿ ರೇಷನ್ ಕಾರ್ಡ್ ಮನೆಯೊಡತಿ ಹೆಸರಲ್ಲೇ ಕಾರ್ ಇರಬೇಕು ಅಂತಿಲ್ಲ, ಓಕೆನಾ? ಯಾರ ಹೆಸರಲ್ಲಿದ್ದರೂ ಕೂಡ ನಿಮಗೆ ಅಂಥ ರೇಷನ್ ಕಾರ್ಡ್ಗಳನ್ನು ಈಸಿಯಾಗಿ ಟ್ರೇಸ್ ಔಟ್ ಮಾಡಿ ರದ್ದು ಮಾಡ್ತಾರೆ, ಓಕೆನಾ? ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಬಗ್ಗೆನೂ ಕೂಡ ಅಪ್ಡೇಟ್ ಕೊಡ್ತೀನಿ, ವಿಡಿಯೋ ಪೂರ್ತಿಯಾಗಿ ನೋಡಿ ದಯವಿಟ್ಟು. ಆಮೇಲೆ ಈಗ ನೆಕ್ಸ್ಟ್ ನೆಕ್ಸ್ಟ್ ಕ್ಯಾಟಗರಿ ಬಂದರೆ, ನೆಕ್ಸ್ಟ್ ಕ್ಯಾಟಗರಿಲಿ ನೋಡೋಕೆ ಹೋದರೆ ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಾಗೆ ಈಗ ಕೆಲವೊಂದೊಂದು ಫಲಾನುಭವಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. GRUHALAKSHMI ಯೋಜನೆ ಫಲಾನುಭವಿಗಳು ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಏನಪ್ಪ ಅಂದರೆ, ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಇನ್ಕಮ್ ಸರ್ಟಿಫಿಕೇಟನ್ನು ಮತ್ತೆ ಮಾಡಿಸ್ಬೇಕಾ ಸರ್? ನಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್, ನಾವು B P L card holder, ನಾವು B P L card holder ಆಗಿರೋದ್ರಿಂದ ಇನ್ಕಮ್ ಸರ್ಟಿಫಿಕೇಟನ್ನು ಮತ್ತೆ ಮಾಡಿಸಿ ನ್ಯಾಯಬೆಲೆ ಅಂಗಡಿಗೆ ಕೊಡಬೇಕಾ? ಅಥವಾ ನಾವು ಒಂದೇ ಕುಟುಂಬದಲ್ಲಿ ನಾಲ್ಕು ನಾಲ್ಕು ಜನ ರೇಷನ್ ಕಾರ್ಡನ್ನು ಹೊಂದಿದ್ದೀವಿ, ಮನೆಗಂದಾಯವನ್ನು ಕೊಟ್ಟು ಮನೆಗಂದಾಯವನ್ನು ಮನೆಗಂದಾಯದ ರೆಸಿಪ್ಟನ್ನು ಕೊಡಬೇಕಾ? ಅಥವಾ income certificate A P L ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಓಕೆನಾ? ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಮನೆಗಂದಾಯನ ರೆಸಿಪ್ಟನ್ನು ಕೊಡಬೇಕಾ, ಇನ್ಕಮ್ ಸರ್ಟಿಫಿಕೇಟನ್ನು ಕೊಡಬೇಕಾ ನಿಮ್ಮ ನ್ಯಾ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ, ಸಾರಿ ಸಾರಿ ನ್ಯಾಯಬೆಲೆ ಅಂಗಡಿಗೆ ಅಂತ ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ನಿಮ್ಮ ಹತ್ರನೇ ಕ್ಲಾರಿಫಿಕೇಷನ್ ಕೇಳ್ತೀನಿ ಕೇಳ್ತಾ ಇದ್ದೀನಿ. ನೀವು ದಯವಿಟ್ಟು ಎಲ್ಲರೂ ಕೂಡ ಕಮೆಂಟ್ ಮಾಡಿ, ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಏನಾದರೂ ಮತ್ತೆ ಇನ್ಕಮ್ ಸರ್ಟಿಫಿಕೇಟನ್ನು ತಂದು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಲಾಸ್ಟ್ ವೀಕ್ ಕೂಡ ನಿಮಗೆ ಇದ್ರ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದೆ. ಕೆಲವ್ರು ಕೇಳ್ತಾ ಇದ್ದಾರೆ ಸರ್ ಅಂತ ಹೇಳಿದ್ರಿ, ಕೆಲವ್ರು ಇಲ್ಲ ಅಂತ ಹೇಳಿದ್ರಿ. ಈಗ ಸರ್ಕಾರದಿಂದ ಇದಕ್ಕೆ ಸಂಬಂಧಪಟ್ಟಾಗೆ ಅಧಿಕೃತವಾದ ಮಾಹಿತಿ ಬಂದಿಲ್ಲ. ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ ಇದೆ ಅವರು ಕಡ್ಡಾಯವಾಗಿ ಮ ಮನೆಗಂದಾಯದ ಪ್ರೂಫ್ ಕೊಡಬೇಕಾಗತ್ತೆ, ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸ್ಕೊಡ್ಬೇಕಾಗತ್ತೆ ಅಂತ ಬಂದಿಲ್ಲ ಮಾಹಿತಿ. ಈಗ ಸದ್ಯಕ್ಕೆ ಸರ್ಕಾರ ಮಾಡ್ತಾ ಇರ್ತದ್ದು ಈಗ ಏನು ಮಾನದಂಡಗಳನ್ನು ಏನು ಹಾಕಿದೆ ಬಿ ಪಿ ಎಲ್ ಕಾರ್ಡಿಗೆ, ಅವನ್ನು ಪರಿಶೀಲನೆ ಮಾಡಿಬಿಟ್ಟು ಯಾರು ಅರ್ಹತೆ ಇಲ್ವೋ ಅವರ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದೆ, ಓಕೆನಾ? ಬಟ್ ಇದಕ್ಕೆ ಸಮ ಎರಡನೇ ಪಾಯಿಂಟಿಗೆ ಸಂಬಂಧಪಟ್ಟಾಗೆ ನೀವು ದಯವಿಟ್ಟು ಎಲ್ಲರೂ ಕೂಡ ತಪ್ಪದೇ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ನೀವು ನಿಮ್ಮ ರೇಷನ್ ಕಾರ್ಡು ನಿಮಗೆ ರೇಷನ್ ಕಾರ್ಡಿಗೆ ಸಂಬಂಧಪಟ್ಟಾಗೆ ನಿಮ್ಮ ನ್ಯಾಯಬೆಲೆ ಅಂಗಡಿಯಲ್ಲಿ ಏನಾದರೂ ಕೇಳ್ತಾ ಇದ್ದಾರಾ ಅಂಥೇಳಿ ಕಮೆಂಟ್ ಮಾಡೋ ಮೂಲಕ ತಿಳಿಸಿ, ಓಕೆನಾ? ಆಮೇಲೆ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪ ಅಂದರೆ, ಈಗ ಯಾವುದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗೆ ಎಪ್ಪತ್ತು ವರ್ಷ ಕಂಪ್ಲೀಟ್ ಆಗಿದೆ ಅಂದರೆ ಸ ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇದೆ. ಯಾಕೆಂದರೆ ನೀವು ಶ್ರೀಮಂತರಾಗಿರ್ಬೋದು, ಮಧ್ಯಮ ವರ್ಗದವರಾಗಿರ್ಬೋದು, ಬಡವರಾಗಿರ್ಬೋದು, ಬಹುತೇಕ ಯೋಜನೆಗಳೆಲ್ಲವೂ ಕೂಡ ಬಿ ಪಿ ಎಲ್ ಕಾರ್ಡ್ನವರಿಗೆ ಇರುತ್ತೆ, ಓಕೆನಾ? ಬಟ್ ಆದರೆ ಕೇಂದ್ರ ಸರ್ಕಾರ ಒಂದು ಒಳ್ಳೆ ಪ್ಲಾ ಇದು ಮಾಡಿದೆ. ಇದನ್ನು ಕೇಂದ್ರ ಸರ್ಕಾರ ಎಲ್ಲ ಜನರಿಗೂ ಅಂತ ಮಾಡಬೇಕಾಗಿತ್ತು, ಓಕೆನಾ? ಎಪ್ಪತ್ತು ವರ್ಷದವರಿಗೆ ಅಂತ ಮಾಡೋದಕ್ಕಿಂತ ಐದು ಲಕ್ಷ ಉಚಿತ ಚಿಕಿತ್ಸೆ ಎಲ್ಲರಿಗೂ ಅಂತ ಮಾಡಬೇಕಾಗಿತ್ತು. ಎಲ್ಲರಿಗೂ ಅಂದರೆ ಒಂದು ವರ್ಷದ ಹುಟ್ಟಿದ ಮಗುವಿಗಿಂತ ಹಿಡಿದು ಮಗುವಿನ ಮಗುವಿನಿಂದ ಹಿಡಿದು ಮನುಷ್ಯ ಬದುಕಿರುವಂಥ ಎಲ್ಲ ಮನುಷ್ಯರಿಗೂ ಕೂಡ ನಾವು ಉಚಿತ ಚಿಕಿತ್ಸೆ ಅಂತ ಅಂಥೇಳಿ ಮಾಡಿದರೆ ತುಂಬ ಅನುಕೂಲ ಆಗ್ತಾಯಿತ್ತು. ಬಟ್ ಆದರೆ ಈಗ ಅವರು ಆಡಳಿತಕ್ಕೆ ಬರೋಕ್ಕಿಂತ ಮೊದಲೇ ಎಪ್ಪತ್ತು ವರ್ಷ ದಾಟಿರ್ತಕ್ಕಂಥ ಎಲ್ಲ ಹಿರಿಯ ನಾಗರಿಕರಿಗೂ ಸಹ ಐದು ಲಕ್ಷ ರೂಪಾಯಿ ಉಚಿತ ಚಿಕಿತ್ಸೆಯನ್ನು ನಾವು ಕೊಡ್ತೀವಿ ಅಂತ ಕೇಂದ್ರ ಸರ್ಕಾರ ಹೇಳಿತ್ತು. ಹಾಗಾಗಿ ಅದೇ ರೀತಿಯಲ್ಲಿ ಇನ್ನು ಕೇವಲ ಎರಡು ತಿಂಗಳಲ್ಲಿ ಒಂದು ಮೊಬೈಲ್ ಅಪ್ಲಿಕೇಶನ್ ಬರುತ್ತೆ. ಆ ಮೊಬೈಲ್ ಅಪ್ಲಿಕೇಶನಲ್ಲಿ ನೀವು ಜಸ್ಟ್ ಈ ಇನ್ಫಾರ್ಮೇಷನ್ನ ಅಪ್ಡೇಟ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ವಯ ವಯಸ್ಸಾಗಿರುವಂಥ ತಂದೆ ತಾಯಿ ಅಜ್ಜ ಅಜ್ಜಿಗೆ ನೀವು ಉಚಿತವಾಗಿ ಐದು ಲಕ್ಷದವರೆಗೂ ಕೂಡ ಅವರಿಗೆ ಸಪ್ರೇಟ್ ಐದು ಲಕ್ಷ, ಓಕೆನಾ. ಮತ್ತು ಮ ಈಗ ಆಯುಷ್ಮಾನ್ ಕಾರ್ಡ್ ಯಾವ ರೀತಿ ವರ್ಕ್ ಆಗ್ತಿತ್ತು ಅಂದರೆ ಒಂದು ಕುಟುಂಬಕ್ಕೆ ಐದು ಲಕ್ಷ ಇರ್ತಿತ್ತು. ಈಗ ಫಾರ್ ಎಕ್ಸಾಂಪಲ್ ಒಬ್ಬರಿಗೆ ಐದು ಲಕ್ಷ ಯುಟಿಲೈಸ್ ಆಯಿತು ಅಂದರೆ ಮತ್ತೆ ಬೇರೆ ಬರ್ತಿರಲಿಲ್ಲ. ಬಟ್ ಆದರೆ ಹಾಗಲ್ಲ, ಒಬ್ಬ ವ್ಯಕ್ತಿಗೆ ಐದು ಲಕ್ಷ ರೂಪಾಯಿ ಇನ್ಶೂರೆನ್ಸನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಐದು ಲಕ್ಷದವರೆಗೂ ಕೂಡ ಎಪ್ಪತ್ತು ವರ್ಷ ದಾಟಿದ ಎಲ್ಲ ಹಿರಿಯ ನಾಗರಿಕರು ಪಡ್ಕೋಬೋದು. ಇದು ಅರ್ಜಿ ಯಾವಾಗ ಸಲ್ಲಿಸಬೇಕು ಏನು ಮುಂದಿನ ದಿನಗಳಲ್ಲಿ ನಾನು ಅಪ್ಡೇಟ್ ಮಾಡುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ. ಇನ್ನು ಹನ್ನೆರಡು ಹದಿಮೂರನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಾಗೆ ಏನೇ ಮಾಡಿದ್ರೂ ಸಹ ಸರ್ಕಾರದಿಂದ ಹಣ ಬಿಡುಗಡೆ ಅಂತೂ ಆಗಿಲ್ಲ, ಓಕೆನಾ. ಸದ್ಯಕ್ಕೆ ಯಾರೇ ಏನೇ ನಿಮ್ಗೆ ಹೇಳಲಿ ಹನ್ನೆರಡನೇ ಹದಿಮೂರನೇ ಕಂತು ಇವತ್ತು ಈ ಜಿಲ್ಲೆಗೆ ಆ ಜಿಲ್ಲೆಗೆ ಬಿಡುಗಡೆ ಆಗಿದೆ, ಖಂಡಿತವಾಗ್ಲೂ ಇಲ್ಲ. ಎಲ್ಲ ಫೇಕ್ ಇನ್ಫಾರ್ಮೇಷನ್ನು, ಯಾರು ಯಾರು ಕೂಡ ನಂಬಕ್ಕೆ ಹೋಗ್ಬೇಡಿ. ಹನ್ನೆರಡು ಹದಿಮೂರನೇ ಕಂತು ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಈಗ ಸದ್ಯಕ್ಕೆ ಹನ್ನೊಂದನೇ ಕಂತು ಯಾರಿಗೆ ಬಂದಿಲ್ಲ ಅವ್ರಿಗೆ ಬಿಡುಗಡೆ ಆಗ್ತಾ ಇದೆ. ದಿನ ಪ್ರತಿನಿತ್ಯವೂ ಕೂಡ ಇದ್ರ ಬಗ್ಗೆ ಲೈವ್ ಅಪ್ಡೇಟ್ ಮಾಹಿತಿಯನ್ನು ನಿಮಗೆ ಕೊಡ್ತಾನೇ ಇರ್ತೀನಿ. ನೀವು ಬೈಕೊಂಡ್ರೂ ಪರವಾಗಿಲ್ಲ, ಇರೋಂಥ ಸತ್ಯವನ್ನು ಹೇಳ್ತಾನೆ ಇರ್ತೀನಿ, ಓಕೆನಾ. ಹಾಗಾಗಿ ಈಗ ಹನ್ನೆರಡು ಹದಿಮೂರನೇ ಕಂತು ಯಾವಾಗ ಬರ್ಬೋದು ಅಂದರೆ ಈ ಸೆಪ್ಟೆಂಬರ್ ಎಂಡ್ ಒಳಗೆ ನಿಮಗೆ ಬರ್ಬೋದು. ಇನ್ನೊಂದು ಸೆಪ್ಟೆಂಬರ್ ಎಂಡು ಅಂದರೆ ಇನ್ನೊಂದು ವಾರ ಇದೆ, ಓಕೆನಾ. ವಾರದ ಒಳಗಡೆನೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಂದು ಅಲ್ಲಿಂದ ನೆಕ್ಸ್ಟ್ ಪ್ರೊಸೆಸ್ ಪ್ರೊಸೀಜರ್ ಪ್ರಕಾರ ನಿಮ್ಮೆಲ್ಲರ ಖಾತೆಗೂ ಹಣ ಬರಬೇಕು. ನೋಡೋಣ, ವೆಯ್ಟ್ ಮಾಡಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ. Thank you so much for watching. ಎಲ್ಲರೂ TELEGRAM ಮತ್ತು WhatsApp ಚಾನಲ್ಗೆ ಫಾಲೋ ಮಾಡ್ಕೊಳ್ಳಿ, ಸಾರಿ WhatsApp ಚಾನಲ್ಗೆ ಫಾಲೋ ಮಾಡ್ಕೊಳ್ಳಿ, TELEGRAM ಗ್ರೂಪಿಗೆ ಜಾಯ್ನ್ ಆಗಿ, ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ. ನನ್ನ ಯೂಟ್ಯೂಬ್ ಸೆಕ್ಷನಿಗೆ ಬಂದರೆ ಜಸ್ಟ್ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಇದೆ. ನಿಮಗೇನಾದರೂ ಹಣ ಜಮಾ ಆಗಿದ್ದರೆ ಸುಮ್ಮನೆ ನಾಲ್ಕು ಸಾವಿರ ಬಂತು ಎರಡು ಸಾವಿರ ಬಂತು ಅಂತ ಕಮೆಂಟ್ ಮಾಡಬೇಡಿ. ಇಲ್ಲಿ ಕ್ಲಿಕ್ ಮಾಡಿ ಡೈರೆಕ್ಟ್ ನೀವು ಡಿ ಎಮ್ಮನ್ನು ಮಾಡ್ಬೋದು. ಫಾಲೋ ಮಾಡಿಕೊಂಡು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಕೊಂಡು ಡೈರೆಕ್ಟ್ ಡೈರೆಕ್ಟ್ ಮೆಸೇಜನ್ನು ನೀವು ಇಲ್ಲಿ ಕಳಿಸ್ಬೋದಾಗಿರುತ್ತೆ, ಓಕೆನಾ. Thank you all, thank you so much for watching.